ನಮಸ್ಕಾರ ಎಲ್ಲರಿಗೂ, Rukmini Vlogsಗೆ ಸ್ವಾಗತ. ನೋಡ್ರಿ, ಇಲ್ಲಿ ಉಪವಾಸ ಇರುವಾಗ, ಈಗ ಉಪವಾಸ ಏಕಾದಶಿ ಮಾಡಿರ್ತೇವಲ್ರಿ, ಆವಾಗ ಮಾಡ್ಕೊಳ್ಳುವಂಥ ಒಂದು ಈಸಿ ಆಗಿರುವಂಥ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ಇದು ಸಾಬುದಾನಿ. ಸಾಬುದಾನಿನ ಉಪವಾಸದಾಗ ತಗೋತಾರೆ ನಮ್ಮ ಕಡೆ. ಅಂದ್ರೆ ಬಿಳಿ ಉಪ್ಪನ್ನು ತಿನ್ನಂಗಿಲ್ಲ. ಇದು ಸೈಂಧವ ಲವಣ, ಕೆಂಪು ಉಪ್ಪು ಅಂತೇವಲ್ರಿ, ಇದು ಕಲ್ಲುಗತೆ ಇತ್ತು, ಅದನ್ನು ಪುಡಿ ಮಾಡ್ಕೊಂಡಿದ್ದೇವೆ ನಾವು. ಇದನ್ನೇ ಬಳಸೋದು ನಾವು ಮನೆಯೊಳಗೆ. 2-2 kg 4-4 kg ತಂದಿಟ್ಕೊಂಡಿರ್ತೇವೆ, ಕುಟ್ಟಿ ಪುಡಿ ಮಾಡ್ಕೊಂಡಿರ್ತೀನಿ ಅದನ್ನು. ಈಗ ಒಗ್ಗರಣೆ ಹಾಕೋದನ್ನು ತೋರಿಸ್ತೀನಂತ. ಇದನ್ನು ಕಾಳು ಐತಿ, ಇದೀಗ ತೋರಿಸೋದಕ್ಕೆ ಕಾಳನ್ನು ಇಟ್ಟಿದ್ದೀನಿ ನಾನು. ಇದನ್ನು ನೆನೆ ಇಟ್ಕೊಂಡಿದ್ದೀನಿ ಹಿಂಗೆ. ಬೆಳಗ್ಗೆ 9 ಗಂಟೆಗೆ ನೆನೆ ಇಟ್ಕೊಂಡಿದ್ದೆ ನಾನು. ಸಾಯಂಕಾಲ ಮಾಡ್ಕೊಳ್ಳೋದು ನಾವು ಇದನ್ನೀಗ. ಉಪವಾಸ ಇರ್ತೀವಲ್ರಿ, ಉಪವಾಸ ಇದ್ದ ಟೈಮ್ನ್ಯಾಗ ಮಧ್ಯಾಹ್ನನೂ ಮಾಡ್ಕೋಬೋದು, ಬೆಳಗ್ಗೆ ಆದರೂ ಮಾಡ್ಕೋಬೋದು. ಶಿವರಾತ್ರಿಗೆ, ಏಕಾದಶಿಗೆ, ಈಗ ಇದು ಇರ್ತಾರಲ್ರಿ ಸಂಕಷ್ಟಿ ಮಾಡಿದವರು, ಅದು ಇದನ್ನು ತೊಗೋತಿರ್ತೇವೆ ನಾವು. ಇದನ್ನು ನೆನೆ ಇಟ್ಕೊಂಡಿದ್ದೆ. ಇದನ್ನೊಂದೀಗ ಒಗ್ಗರಣೆ ಹಾಕೋತೀನಿ. ಉಪವಾಸದಾಗ ಈ ಉಪ್ಪು ಹಾಕಿ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಒಂದು ಸ್ವಲ್ಪ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಆಮೇಲೆ ಈ ಉಪವಾಸದ ಉಪ್ಪು, ಜೀರಿಗೆ ಪೌಡ್ರ್, ಹಸಿಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ಕರಿಬೇವು, ಒಂದು ಸ್ವಲ್ಪ ಅರಿಶಿನ, ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ತುಪ್ಪ, ಜೀರಿಗೆ, ಸಾಸಿವೆ ಮತ್ತು ನಿಂಬೆಹಣ್ಣು ಹಾಕಿಂದ ಸ್ವಲ್ಪ ಸಕ್ಕರೆ ಹಾಕೋಬೇಕು. ತೋರಿಸ್ತೀನಂತ ನಿಮ್ಗೆ. ಶೇಂಗಾ ಪುಡಿನ ಇದನ್ನು ಪುಡಿ ಮಾಡ್ಕೋತೀನಿ ಮಿಕ್ಸಿ ಜಾರ್ ಒಳಗೆ ಹಾಕಿ. ನೋಡಿರಿ, ಇಲ್ಲೇ ಒಂದು ದಪ್ಪ ತಳದ ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನೀಗ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ, ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡ್ಬಿಡ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೂ ಒಳ್ಳೆಯದು ಇದಕ್ಕೆ. ನಾನು ಬಳಸೋದು ಜೈಮಿನಿ ಎಣ್ಣೆ. ನೋಡಿರಿ, ಇದಕ್ಕೀಗ ಜೀರಿಗೆ ಸಾಸಿವೆ ಹಾಕ್ಕೋತೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಅದು ಒಗ್ಗರಣೆ ಒಳಗನ ಚಟ್ಪಟ ಅನ್ಬೇಕು. ಈ ಉಪವಾಸದೊಳಗೆ ಯಾವಾಗಲೇ ಉಪವಾಸ ಮಾಡಲಿ, ನಾವು ಬಿಳಿ ಉಪ್ಪನ್ನು ತಿನ್ನಂಗಿಲ್ಲ, ಬಿಳಿ ಉಪ್ಪು ಖಾರ ತಿನ್ನಂಗಿಲ್ಲ. ಹಸಿಮೆಣಸಿನ್ಕಾಯಿನ ನಡೀತದ ಅಂತ ಈ ಥರ ಒಂದು 2 ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೆ ನಾನು. ಇವು ಎಣ್ಣೆ ಒಳಗೆ ಫ್ರೈ ಆಗಲಿ.
ಇದಕ್ಕೀಗ ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ. ಈಗ ಇದಕ್ಕೆ ಈ ಸಾಬುದಾನಿ ನೆನೆ ಹಾಕಿದ ಸಾಬುದಾನಿನ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಶೇಂಗಾದ ಪುಡಿನ ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತೀನಿ. ಇಷ್ಟ ನೋಡ್ರಿ ಇದ್ರ ಕೆಲಸ. ಉಪವಾಸದ ಟೈಮ್ನ್ಯಾಗ ಮಾಡ್ಕೊಳ್ಳೋದು ಎಷ್ಟು ಈಸಿ ನೋಡ್ರಿ. ಇದು ಎಣ್ಣೆ ಒಳಗೆ ಮತ್ತು ನಿಂಬೆ ಹಣ್ಣಿನ ರಸದೊಳಗನ ಫ್ರೈ ಆಗಬೇಕು, ಸ್ವಲ್ಪ ಬೆಂದಂಗೆ ಆಗಬೇಕು. ಒಂದು ಮುಚ್ಚಳನ ಮುಚ್ಚಿ ನಿಂಬೆಹಣ್ಣಿನ ರಸ ಹಾಕಿ ಮುಚ್ಚಿಬಿಡ್ತೀನಿ. ತೋರಿಸ್ತೀನಂತ ನಿಮಗೆ ಆಮೇಲೆ. ನೋಡಿರಿ, ಸ್ವಲ್ಪ ಜೀರಿಗೆ ಪೌಡ್ರನ್ನು ಹಾಕ್ಕೊಂಡ್ಬಿಡ್ತೀನಿ ಮೇಲೆ. ಜೀರಿಗೆ ಪೌಡ್ರ್ ಯಾಕೆ ಹಾಕೋಬೇಕಂತಂದ್ರೆ ಟೇಸ್ಟಿ ಆಗಿರ್ತದೆ ರೀ. ಇದಕ್ಕೆ ಉಪವಾಸ ಇರಲಾರ್ದಾಗ ಈರುಳ್ಳಿ ಹಾಕ್ಕೊಂಡು ಮಾಡ್ಕೋಬೋದು. ಈರುಳ್ಳಿ, ಟೊಮೆಟೊ. ಉಪವಾಸ ಇದ್ದಾಗ ಈರುಳ್ಳಿ ಹಾಕಂಗಿಲ್ಲ. ಈರುಳ್ಳಿ, ಟೊಮೆಟೊ, ಆಮೇಲೆ ಒಣ ಖಾರದ ಪುಡಿ ಏನೂ ಹಾಕಂಗಿಲ್ಲ. ಉಳಿದ ಟೈಮ್ನ್ಯಾಗ ತಿನ್ಬೇಕಂತ ಅನ್ಸಿದ್ರೆ ಏನು ಬೇಕಾದ ಹಾಕೊಂಡು ಇದ್ರೊಳಗೆ ಇದ್ರ ಜೊತೆ ಬಟಾಟಿನೂ ಆಲೂಗಡ್ಡೆನೂ ಮಿಕ್ಸ್ ಮಾಡಿ ಹಾಕೋತಾರೆ ರೀ. ಅಂದ್ರೆ ಭಾಳ ಗಿಜಿ ಗಿಜಿ ಆಗಿಬಿಡ್ತೈತೆ ಅದು. ಇದು ಇಷ್ಟೇ ಮಾಡೋದು ಕರೆಕ್ಟ್. ಉಪವಾಸದ ಟೈಮ್ನಾಗ ಮಾಡ್ಕೋಬೇಕಂದ್ರೆ ಇಷ್ಟೇ ಕರೆಕ್ಟ್ ಇದು. ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಂಡ್ಬಿಡ್ತೀನಿ ನಾನೀಗ. ಅದಕ್ಕೆ ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡ್ಬಿಟ್ಟೆ ನಾನು. ನೋಡಿರಿ, ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡ್ಬಿಡ್ತೀನಿ. ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂತು. ಸ್ವಲ್ಪ ಉಮ್ಗೊಯ್ದಂಗೆ ಆಗ್ಬೇಕಿದು ಈಗ ಸಿಮ್ ಉರಿಯಲೊಳಗೆ. ಹೀಗೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ರೆ ತಾನೇ ಉಮ್ಗೊಯ್ತದಲ್ಲಿ ಅದು. ನೋಡಿರಿ, ಇಲ್ಲಿ ಕಲರ್ ಎಷ್ಟು ಚಂದ ಬಂತು ನೋಡಿರಿ. ಎಲ್ಲ ಬೆಂದಂಗೆ ಆಯ್ತಿದೆ ಈಗ, ಉಮ್ಗೊಯ್ದಂಗೆ ಆಯ್ತು. ನಾನೀಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿರಿ. ಸರ್ವ್ ಮಾಡಿಕೊಂಡೆ ನಾನೀಗ. ಫೈನಲಿ ಉದುರು ಉದುರಾಗಿ ಉಪವಾಸ ಇರುವಾಗ ಮಾಡ್ಕೊಳ್ಳುವಂಥ ಸಾಬುದಾನಿನ ಮಾಡಿ ತೋರಿಸಿದ್ದೀನಿ ನೋಡಿರಿ. ಕಲ್ಕೋರಿ, ಮಾಡ್ಕೋರಿ ನೀವು. ಒಂದು ಸರ್ತಿ ಟ್ರೈ ಮಾಡಿರಿ, ಹ್ಯಾಂಗೆ ಬಂದಿದೆ ಅಂತ ಕಮೆಂಟ್ ಒಳಗೆ ಹೇಳ್ರಿ. ಈಗ ನಾನೊಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡ್ಬಿಡ್ತೀನಿ ಇದ್ರ ಮೇಲೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.